ಇವತ್ತು ಐತಿಹಾಸಿಕ ತಾಣವಾದ ಲಕ್ಷ್ಮೇಶ್ವರ ಪಟ್ಟಣದ ದೂದ್ನಾನ ದರ್ಗಾದ ಮುಖ್ಯ ರಸ್ತೆಯಲ್ಲಿ ಇದ್ದೀವಿ. ಲಕ್ಷ್ಮೇಶ್ವರ ಪಟ್ಟಣವು ಇತಿಹಾಸ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಸ್ಥಾನ ಹಾಗೂ ಸೂಫಿ ಸಂತರಾದ ದೂದ್ನಾನರ ಒಂದು ದರ್ಗಾವನ್ನು ಹೊಂದಿರತಕ್ಕಂಥ ಇಲ್ಲಿಗೆ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಆ, ಹಲವು ರಾಜ್ಯಗಳಿಂದ ಭಕ್ತಾದಿಗಳು, ಪ್ರವಾಸಿಗರು ಆಗಮಿಸುತ್ತಾರೆ. ಭಕ್ತಾದಿಗಳು ಆಗಮಿಸಬೇಕಂತಂದರೆ ಶಿಗ್ಲಿ ನಾಕದಿಂದ ಮುಖ್ಯ ರಸ್ತೆ ದೂದ್ನಾನವರೆಗೂ ಆ, ಇದೇ ರಸ್ತೆ ಬರುತ್ತೆ. ಈ ರಸ್ತೆ ಈ ಹಿಂದೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಶ್ರೀಯುತ ಗುಳಪ್ಪ ಅವರು ಆ, ಶಾಸಕರ ಆದಾಗ ಆಗಿರ್ತಕ್ಕಂಥ ಈ ಒಂದು ರಸ್ತೆ ಆ, ಇನ್ನುವರೆಗೂ ಒಂಬತ್ತು ಎಮ್ ಎಲ್ ಎಗಳು ಬಂದರೂ ಕೂಡ ಈ ರಸ್ತೆಯನ್ನು ಸರಿಪಡಿಸಲಿಕ್ಕೆ ಆಗಿಲ್ಲ. ಈ ರಸ್ತೆ ಹಿಂದೆ ಹೋದ ಒಂದು ಪೀರಿಯಡ್ನಲ್ಲಿ ಶಿಗ್ಲಿ ನಾಕದಿಂದ ಹಾವಳಿ ಬಾನು ಮಾರ್ಕೆಟ್ವರೆಗೆ ಮಾತ್ರ ಸಿ ಸಿ ರಸ್ತೆ ಆಗಿರುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಸಿ ಸಿ ರಸ್ತೆ ಆ, ಆಗಿರೋದಿಲ್ಲ. ಹೀಗಾಗಿ ಇಲ್ಲಿ ಪ್ರವಾಸಿಗರಿಗೆ, ಆಮೇಲೆ ಆಟೋ ಚಾಲಕರಿಗೆ, ಇಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಓಡಾಡಲಿಕ್ಕೆ ಭಾಳಷ್ಟು ತೊಂದರೆ ಆಗಿದೆ. ಇಲ್ಲಿ ಸ್ಥಳೀಯರು ಇದ್ದಾರೆ ನಮ್ಮ ಜೊತೆಗೆ, ಏನು ಹೇಳ್ತಾರೆ ಕೇಳೋಣ.
ಮಲ್ಲೇಶ್ ಗೂಗಿಮಠ ಅಂತ. ಹೀಗೆ ಸರಿ ಆಗುವಂಥದ್ದು ಮಾಡ್ಬೇಕು ಜನಪ್ರತಿನಿಧಿಗಳಷ್ಟು, ಪಬ್ಲಿಕ್ ಸರಿ ಆಗುವಂಥದ್ದು ಮಾಡ್ಬೇಕಷ್ಟೆ.
ಹ್ಞೂ ರೀ. ಎಷ್ಟು ವರ್ಷ, ಭಾಳ ವರ್ಷದಿಂದ ರೋಡ್.
ಭಾಳ ವರ್ಷ ಆಯ್ತು. ಏನು ಎಲ್ಲ ಎಲ್ಲ ಅವ್ರ ಬರ್ತಾರೆ, ಹಾಡಿದ್ದಾಡೋ ಕಿಸುಬಾದಸ ಅಂತ ಹೇಳ್ತಾರೆ.
ಹ್ಞೂ ರೀ.
ಕರೆಕ್ಟ್ ಎಲ್ಲ ಕೆಲಸ ಆಗ್ತಾ ಇಲ್ಲ.
ಹಾಂ ರೀ.
ತಮ್ಮ ತಮ್ಮ ಕೆಲಸ ಮುಗಿಸ್ಕೊಂತಾರೆ ಹೋಗ್ತಾರೆ.
ಅಷ್ಟೇ ಅಷ್ಟೇ.
ಕೆಲಸದ ಬರ್ತಾರೆ ಮತ್ತು ಮುಗಿದ ಮತ್ತೆ ಹೋಗ್ಬಿಡ್ತಾರೆ. ಯಾರು ಕರೆಕ್ಟಾಗಿ ಆಗ್ತಾ ಇಲ್ಲ.
ಹಾಂ, ಹೌದು ಹೌದು ಹೌದು.
ಒಟ್ಟ ರೋಡ್ ಸರಿ ಇಲ್ಲ. ಅಪ್ ಟು ಇಲ್ಲಿ ಆಸಾರ್ಲಿ ಅಂತ ಹಿಡಿದು ಬ ಹನುಮಂತರ ಗುಡಿ ಮಠನೂ ಏನು ಉಪಯೋಗ ಇಲ್ಲ ರೋಡ್.
ಹೌದು, ಸುಮ್ಮನೆ ಆಶ್ವಾಸನೆ ಕೊಡ್ತಾರೆ, ಹೋಗೋದು.
ಹ್ಞೂ ಹೌದು, ಸುಮ್ಮನೆ ಆಶ್ವಾಸನೆ ಕೊಡೋದು ಹೋಗೋದು. ಸುಮ್ಮನೆ ಅದು ಆಶ್ವಾಸನ ಬಂದಾಗ ಒಟ್ಟು ಕೆಂಪು ಮಣ್ಣು ಹಾಕೋದು, ಅದು ಮತ್ತೊಟ್ಟು ಚಲೋ ಇದ್ದದ್ದು ರಾಡಿ ಮಾಡಿ ಮಳೆಗಾಲದಾಗ ರಾಡಿ ಮಾಡಿ ಹೋಗ್ಬಿಡೋದು, ಮತ್ತೇನು ಒಟ್ಟ ಕರೆಕ್ಟ್ ಆಗ್ತಾ ಇಲ್ಲ.
ಹಾಂ.
ನಮ್ಮ ಏರಿಯಾದಲ್ಲಿ ಇರೋ ರೋಡು ತುಂಬ ಧೂಳಾಗುತ್ತೆ. ಗಾಡಿ ಗೀಡಿ ಬಂದರೆ ಅಂಗಡಿ ಎಲ್ಲ ಪೂರ ಧೂಳಾಗುತ್ತೆ.
ಹೌದು.
ಭಾಳ ಒಂದು ನಾಲ್ಕೈದು ವರ್ಷ ಆಯಿತು ರೋಡ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದಾರೆ, ಆದರೆ ಯಾರೂ ರೋಡ್ ಮಾಡ್ತಾ ಇಲ್ಲ. ಇದನ್ನು ಮನವಿ ಸಲ್ಲಿಸಿದ್ರು ಯಾರೂ ಅದಕ್ಕೆ ಇದನ್ನು ಮಾಡ್ತಾ ಇಲ್ಲ. ಶಾಸಕರು ಅದಕ್ಕೆ ಸ್ಪಂದನೆ ಮಾಡಿಲ್ಲ.
ತಮ್ಮ ಹೆಸರಣ್ಣ?
ಚಂದ್ರು ಅಂತೇಳಿ. ಇದನ್ನು ಜಲ್ದಿ ರೋಡ್ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊತೀವಿ.
ಇಲ್ಲಿ ಅಮಾಸಿ ಎಲ್ಲ ಹುಣಿಗೆಲ್ಲ ಜನ ಕಡೆ ಬರ್ತಾರೋ, ತಿಂಡಿ ನಾಷ್ಟ ಮಾಡೋದು ಧೂಳ ಇಷ್ಟು ಬರುತ್ತೆ, ಜಸ್ಟ್ ಬರುತ್ತೆ. ಯಾರು ಜನ ನಾಷ್ಟ ಗಿಷ್ಟ ಏನು ಮಾಡಲ್ಲ. ಜಸ್ಟ್ ನೋಡಿದ್ರೆ ರೋಡನ್ನು ರೋಡ್ ಮಾಡ್ತೆ ಮಾಡ್ತೆ ರೋಡ್ ಮಟ್ಟ ರೆಡಿ ಆಗ ರೆಡಿ ಆಗತ್ತಿಲ್ಲ. ಇವತ್ತು ಮಾ ಈಗ ಆಗಿ ವರ್ಷ ಎರಡು ಮೂರು ವರ್ಷ ಹಿಂಗೆ ಆಗತ್ತೆ ಕಂಟಿನ್ಯೂ ಇದು.
ಎಷ್ಟು ದಿವಸ ಆಯಿತು, ಈ ಎಷ್ಟು ವರ್ಷದಿಂದ ಈ ಪರಿಸ್ಥಿತಿ?
ನಾ ಬಂದು ಎರಡು ಮೂರು ವರ್ಷ ಆಯ್ತು ಬಂದು. ಆಗ ಎಷ್ಟು ಒಳಗೂ ಬದ್ದು ಎಷ್ಟು ಹೊರಗೂ ಎಷ್ಟು ಇದ್ದು ಜನ ತಿನ್ನೋರು ಹೆಂಗೆ ಭಯಂಕರ ತೊಂದರೆ ಆಗ್ತೈತಿ ಇಲ್ಲಿ. ಧೂಳ ಇಷ್ಟು ಬರತ್ತದೆ, ಎಲ್ಲರೂ ಧೂಳ. ಈಗ ನೀವು ನೋಡ್ರಿ ಮುಂದಿದೆ ಎಲ್ಲ ಧೂಳ. ಈ ಧೂಳ ಇದ್ರೆ ಹೆಂಗೆ ಇದು ಮುಂದೆ? ಹಾಂ, ರೋಡ್ ಸರಿ ಯಾವ ಮಾಡ್ತೀರಿ ರೋಡ್ ಇದು? ರೋಡ್ ಮಾಡಿದ್ರೆ ನಮಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ, ಬರೋ ಜನಗೂ ಅನುಕೂಲ ಆಗುತ್ತೆ. ಇಲ್ಲಿ ಈ ದೇಶದಿಗೆ ಜನ ಬರಾಕತ್ತಿಲ್ಲ. ಹಾಂ, ಇದು ದೊಡ್ಡ ದರ್ಗಾ ಐತೆ, ಅಜ್ಜ ಕಡೆ ಬರ್ತಾರೋ ಎಲ್ಲರೂ. ಯಾರು ತಿಂಡಿ ತೊಗೊಂಬರಲ್ಲ, ತಿಂಡಿ ಮಾಡಕ್ಕೆ ಬರ್ತಾರೆ. ಇಷ್ಟು ಧೂಳ ನೋಡಿ ಯಾರು ತಿಂಡಿ ಮಾಡ್ತಾರೆ ಇಲ್ಲಿ? ನಾಷ್ಟ ಯಾರೂ ಮಾಡಲ್ಲ ಇಲ್ಲಿ. ಇದೊಂದು ಮೇನ್ ಪ್ರಾಬ್ಲಮ್ ನಮ್ಗೆ ಇದೇ ಆಗ್ತೈತಿ. ವ್ಯಾಪಾರ ಅನ್ನೋದು ಭಯಂಕರ ನಮ್ಗೆ ತೊಂದರೆ, ಭಾಳ ತೊಂದರೆ ಆಗ್ತೈತಿ ಇಲ್ಲಿ ರೋಡ್ ಸಲ ಇದು.